ಅವ್ರಿಗೆ ಇನ್ನೊಂದ್ ಮದ್ವೆ ಮಾಡಿಸ್ತಾರಂತೆ ಕಣೆ.
ಪರವಾಗಿಲ್ಲ ಕಣೆ, ನಿನ್ಗೂ ಎರಡ್ ಮದ್ವೆ, ನಿನ್ ಗಂಡಂಗೂ ಎರಡ್ ಮದ್ವೆ. ಆ, ಅಯ್ಯೋ, ಅದ್ ಹಂಗಲ್ಲ ಕಣೆ. ಆ, ಹಾ, ಆ- ಆಮೇಲೆ ಏನಾಯ್ತು? ಆ, ನೀನೇನ್ ಮಾಡ್ಬೇಕು ಅನ್ಕೊಂಡಿದ್ಯಾ?
ಯಾವ್ದೋ ಜ್ಯೋತಿಷಿ ಹತ್ರ ಹೋಗ್ತಿದ್ದಾರೆ ಕಣೆ.
ಅಯ್ಯೋ ದೇವ್ರೆ, ಆ, ನೀನೇನೇ ಮಾಡ್ತೀಯಾ?
ಅವರು ಗಂಡ ಹೆಂಡತಿನ ದೂರ ಮಾಡ್ತಿದ್ದಾರೆ, ಆದ್ರೆ ನಾನು ತಾಯಿ ಮಗನ್ನೇ ದೂರ ಮಾಡ್ಬಿಡ್ತೀನಿ. ಬಿಡಲ್ಲ ಕಣೆ ನಾನು. ಈ ರೋಹಿಣಿ ಬಗ್ಗೆ ಅವ್ರಿಗಿನ್ನೂ ಸರಿಯಾಗಿ ಗೊತ್ತಿಲ್ಲ. ಕಲಿಸ್ತೀನಿ, ಸರಿಯಾದ ಪಾಠ ಕಲಿಸ್ತೀನಿ.
ಸಂತೋಷ ಸರ್, ನಾವ್ ಯಾವ ಕಡೆ ಹೋಗ್ತಾ ಇದೀವಿ? ಇದೇನು ಅಪಾರ್ಟ್ಮೆಂಟ್ ಜಾಗನಾ? ಏ ಇಲ್ಲ ಸರ್, ನನಗೆ ತುಂಬಾ ಸಪೋರ್ಟ್ ಮಾಡೋ ಬಾಸ್ ಒಬ್ರು ಇದಾರೆ, ಅವರಿಗೆ ಒಂದ್ಸಲಿ ಮ್ಯಾಟರ್ ತಿಳಿಸ್ಬಿಡೋಣ ಅಂತ. ಓಹೋ, ಒಂದ್ ವ್ಯವಹಾರ ಮಾಡ್ಬೇಕಾದ್ರೆ ನಾಲ್ಕು ಜನಕ್ಕೆ ಗೊತ್ತಾಗ್ಲಿ ಅಂತ. ಸರಿ ಬಿಡಿ, ಒಳ್ಳೇದು ಒಳ್ಳೇದು. ಹೌದು, ನಿಮ್ ಬಾಸ್ ಏನ್ ಕೆಲಸ ಮಾಡ್ಕೊಂಡಿದ್ದಾರೆ? ಸರ್, ಕಷ್ಟ ಅಂತ ಬಂದವ್ರಿಗೆ ಸಹಾಯ ಮಾಡ್ತಾರೆ, ಕಷ್ಟ ಕೊಡೋರ್ಗೆ ಕೈ ಕಾಲ್ ಮುರಿತಾರೆ. ದುಡಿಯೋಕೆ ಸ್ಟೇರಿಂಗು ಫುಲ್ಲು ಡೇರಿಂಗು ಸರ್ ನಮ್ ಬಾಸು. ಏನಪ್ಪಾ ಒಳ್ಳೆ ಹೀರೋ ತರ ಬಿಲ್ಡಪ್ ಬರ್ತಾ ಇದ್ಯಾ? ಹಾಗಾದ್ರೆ ನಿಮ್ ಬಾಸ್ ನಾನು ಒಂದ್ಸತಿ ನೋಡ್ಲೇಬೇಕು. ಏ, ಖಂಡಿತ ಸರ್, ಅದಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು. ಪರಿಚಯ ಮಾಡಿಸ್ತೀನಿ ಬನ್ನಿ. ಆಯ್ತು ಸರಿ. ಮಗ, ಇದು ಕಡಿಮೆ ಇದೆ ಇಟ್ಕೋ, ಓವರ್ ಟೈಮ್ ಮಾಡ್ಕೊಟ್ಬಿಡ್ತೀನಿ. ನಾನ್ ನೋಡಕ್ ನಿನ್ ಫೈನಾನ್ಸರ್ ತರ ಕಾಣಿಸ್ತೀನ? ಯಾರು ಇರಲೇ? ಏಯ್, ಮೊದ್ಲು ಆರೋಗ್ಯ ನೋಡ್ಕೊಳ್ಳ ನೀನು. ಹಗಲು ರಾತ್ರಿ ದುಡ್ದು ದುಡ್ದು ದಣವಾದ್ರೆ ಕಡೆ ಬಾಯಲ್ಲಿ ನೀರ್ ಬಿಡೋದಕ್ಕೆ ಯಮ ಬರ್ತಾನಷ್ಟೇ. ಎಲ್ ನೋಡ್ಕೊಳ್ಳೋ ದಡ್ಡ. ಇಲ್ಲ ಬನ್ನಿ ಸರ್. ಇಲ್ಲ, ನನಗೆ ಯಾವ್ದೋ ಕಾಲ್ ಬರ್ತಾ ಇದೆ, ನಾನು ಮಾತಾಡ್ತಾ ಇರ್ತೇನೆ, ನೀವು ಹೋಗಿ ಬನ್ನಿ. ಸರಿ ಮಾಡ್ತೀನಿ. ಹಲೋ, ಹಾ ಹೇಳಿ. ಏನ್ ಸಂತೋಷ? ಏಯ್ ಏನೋ ಅವತ್ ಪಾರ್ಟಿ ಕೊಟ್ಟೋದ ಇವತ್ ಬರ್ತಾ ಇದೀಯಾ ಅಲ್ವಾ? ಒಳ್ಳೆ ಬೌಲರು ಬ್ಯಾಟಿಂಗ್ ಬಂದಾಗೆ ಕಣ, ಹೆಂಗ್ ಬರ್ತಾರೋ ಹೆಂಗ್ ಹೋಗ್ತಾರೋ ಅಂತಾನೆ ಗೊತ್ತಾಗೋದಿಲ್ಲ. ಹಂಗೇನಿಲ್ಲ ಬಾಸು, ಅದೇ ಲವ್ ಸಕ್ಸಸ್ ಆಯ್ತಲ್ಲ, ಇನ್ನ ಮನೆ ಮದ್ವೆ ಎರಡೇ ಬಾಕಿ. ಓ ಅದು ಹಾ ಹಾ, ಹಾ, ಅದು ಇದೆ. ಸರಿ ಸರಿ. ಅಲ್ಲ ಮತ್ತೆ ಇದು ಛತ್ರ ಚಪ್ರ ಕರಿಯೋದಲ್ಲ, ಅದಕ್ಕೆ ಅಲ್ವಾ ಬಾಸು ನಿಮ್ ಹತ್ರ ಬಂದಿರೋದು. ಮೊದ್ಲು ಒಂದ್ ಮನೆ ನೋಡಿದೀನಿ, ಜೊತೆಗೆ ನಾಳೆ ನಮ್ಮ ಹುಡುಗಿನೂ ಬರ್ತಿದ್ದಾಳೆ, ನೀವು ಬನ್ನಿ ಅಣ್ಣ. ಲೇ ಅದು ಈ ಹಾವು ಏಣಿ ಆಟದಲ್ಲಿ ಚೆಸ್ಸಲ್ಲಿರೋ ರಾಜಂಗನ ಕೆಲ್ಸ ಅಣ್ಣ? ನೀವು ಅಂದ್ರೆ ಆ ಮನೆ ನೋಟೆ ಮಾಡ್ಕೊಂಡ್ಬಿಡ್ತೀನಿ. ಲೇ ದಡ್ಡ ದಡ್ಗಾನ್, ಲೇ ಒಳ್ಳೆ ಕೆಲ್ಸ ನೀನೇ ಮಾಡ್ಕೋವಾಗ ಅದಕ್ಕೆ ನನ್ನ ಒಪ್ಪಿಗೆ ಯಾಕಬೇಕು ಅಣ್ಣ? ಬರೀ ಒಪ್ಪಿಗೆ ಅಲ್ಲ ಅಣ್ಣ, ನೀವು ಜೊತೆಲಿದ್ರೆ ಅದೊಂಥರ ಧೈರ್ಯ. ನಾ ತಮ್ಮ ಬಂಧು ಬಳಗ ಯಾರು ಇಲ್ಲ ಅಣ್ಣ, ಹಾಗಾಗಿ ಒಂಟಿ ಅನ್ಸುತ್ತೆ. ಅಪ್ಪ ದೇವ್ರು, ಏ ಜಾಕಿ ಚಾನ್ ಪಿಕ್ಚರ್ ಅಲ್ಲಿ ತಾಯಿ ಇಲ್ಲದ ತಬ್ಲಿ ಎಪಿಸೋಡ್ ಯಾಕಪ್ಪ ಪ್ಲೇ ಮಾಡ್ತಾ ಇದೀಯಾ? ಹಾ ಏಯ್ ಅಂದ್ರೆ ಇದು ಸಾಧನೆ ಕಣೋ ಇದು. ಹ್ಞೂ ಕಣ. ಹಾ ಮಗ, ನೀನು ಬರೀ ಲವ್ ಮಾಡಿ ಕನಸು ಕಟ್ಕೊಂಡು ಸತ್ತೋಗ್ತೀಯ ಅಂತ ಅನ್ಕೊಂಡಿದ್ದೆ, ಆದ್ರೆ ಮನೆ ಕಟ್ಸಿ ಬದುಕ್ ತೋರಿಸ್ತಾ ಇದೆಯಲ್ಲ, ಸೂಪರ್ ಕಣ, ಸೂಪರ್. ಲೈ ಸೀತಾ, ನೋಡು ನೋಡು ಕಚ್ಕೊಳು, ನೋಡು ಕಚ್ಕೊಳು, ಆಗೋ ಮದುವೆ ಆಗೋ, ಯಾಕೋ ಎಳಿಸ್ಕೋತೀಯೋ ಏನ್? ಲೈ ಇದು ಕಣ ಒಬ್ಬ ಮನುಷ್ಯ ಉದ್ಧಾರ ಆಗೋ ಲಕ್ಷಣ. ನಮ್ಗಿಂತ ಚಿಕ್ಕವನು ನೋಡು, ಆಲ್ರೆಡಿ ಮನೆ ಕಟ್ಸ್ತದಾನೆ. ಅಣ್ಣ, ಕಟ್ಸಿರೋ ಮನೆನ ಕೊಂಡ್ಕಂತ ಇದೀನಿ ಅಣ್ಣ. ಆ ಮನೆ ಕೊಡ್ಸಿರೋನು ಜೊತೆಲೆ ಕರ್ಕೊಂಡ್ ಬಂದಿದ್ದೀನಿ, ನಿಮಗೆ ಪರಿಚಯ ಮಾಡ್ಸೋಣ ಅಂತ. ಓ ಹೌದಾ?
ಹಾ, ಯಾವ್ದು ಬಾಡಿ ಕಾಣಿಸ್ತಾನೆ ಇಲ್ಲ. ಅಲ್ಲೇ ಗಾಡಿಯಿಂದ ಫೋನಲ್ಲಿ ಮಾತಾಡ್ತಾರ, ಕರಿತೀನಿ. ಹಾ, ಬರ ಬರ ಬರ, ಸುಮ್ಮನೆ. ಮೊದ್ಲೇ ರಿಯಲ್ ಎಸ್ಟೇಟ್ ಅವ್ರು ಅಂತೀಯ, ಆಮೇಲೆ ಬಂದು ರಿಯಲ್ ರಿಯಲ್ ಆಗಿ ಮಕ್ಳು ಕೂತ್ಬಿಡ್ತಾರೆ. ಯಾಕೆ ಬೇಕದಲ್ಲ? ಅವರು ಕೆಲಸ ಮಾಡ್ಕೊಳ್ಳಿ, ಆಮೇಲೆ ಭೇಟಿ ಆಗೋಣ, ತೊಂದರೆ ಇಲ್ಲ. ಸರಿ.
ಏ ಸಂತೋಷ, ಮದುವೆಗೆ ಚಿರುಟಿ ಹಾಕಿಸ್ತೀಯೋ ಇಲ್ಲ ಲಾಗ ಹಾಕಿಸ್ತೀಯಪ್ಪ?
ಏಯ್, ಅವನು ಮುದ್ದೆ ಉತ್ಸಾರ ಹಾಕ್ಸಿ, ನಿನಗೇನ ಮುದುಕಾಟ? ನಾವು ಹೋಗಿ ಅಲ್ಲಿ ಒಂದ್ ನಾಲ್ಕು ಅಕ್ಷತೆ ಕಾಳು ಹಾಕೋದು ಮುಖ್ಯ, ಚಿರೋಟಿ ಹಾಕ್ಸೋದಲ್ಲ.
ಹಂಗಲ್ಲ ಸೂರ್ಯ, ನಮ್ ಸಂತೋಷ ಸಂತೋಷವಾಗಿರೋದ್ ಮದ್ವೆ ಆಗೋರ್ಗು ಅಷ್ಟೇ ತಾನೆ. ಆಮೇಲೆ ಇದ್ದಿದ್ದಾರೋ ನೀವು ಚಾಕು ಚಾಕು ತಗೊಂಡ್ ಚುಚ್ದಂಗಿರತ್ತಂಗೆ.
ಗುರು, ಯಾಕೆ ಹಿಂಗೆ ಎದುರಿಸ್ತೀಯಾ? ನನಗೆ ಇಂಜೆಕ್ಷನ್ ಅಂದ್ರೇನೆ ಭಯ. ಯಾಕೆ ಯಾಕೋ ಯಾಕೋ ಭಯ ಪಡ್ತೀಯಾ? ಓ ಮಗ ನೋಡ, ಇಂಜೆಕ್ಷನ್ ಕೊಡೋ ನರ್ಸಮ್ಮ ಚೆನ್ನಾಗಿದ್ರೆ ಅದು ನೋವು ಅಂತಾನೆ ಅನ್ಸೋದಿಲ್ಲ ಕಣೋ. ನೋಡೋ, ಹೆಂಡತಿ ಚೆನ್ನಾಗಿರ್ಬೇಕು, ಅದು ಇಂಪಾರ್ಟೆಂಟ್. ಒಂದ್ ನಿಮಿಷ. ಹಲೋ ಸರ್, ಹಾ ಸರ್, ಹೌದಾ ಸರ್? ಸರಿ ಸರ್, ಆಯ್ತು. ಹಾ, ಬಂದೆ ಬಂದೆ ಸರ್, ಹೊರಟೆ ಸರ್, ಹೊರಟೆ. ಓಕೆ ಸರಿ ಸಂತೋಷ, ಅಡ್ರೆಸ್ ಕಳಿಸ್ಬಿಡ, ನಾಳೆ ಬಂದ್ಬಿಡ್ತೀನಿ. ಸರಿ ಸರಿ ಸರ್. ಸರ್ ಹಾ ಬಂದೆ ಸರ್. ಸರ್ ಹತ್ತು ನಿಮಿಷ ಬರ್ತೀನಿ. ಸರಿ ಬರ್ತೀನಿ ಮಗ, ಬೈ ಬೈ, ಬರ್ತೀನಿ. ಹಾ ಸರ್, ಹಾ ಹಾ ಸಿಕ್ಕಿದ್ರಾ? ಈಗ ತಾನೆ ಜಸ್ಟ್ ಹೋದ್ರಿ ಸರ್. ನಾಳೆ ಸಿಗ್ತಾರೆ ಬಿಡಿ. ಆಯ್ತು ಬಿಡಿ, ನಾಳೆ ಸರಿ ಬನ್ನಿ ಹೋಗೋಣ.
ಕಸ್ತೂರಿ ತಾಯ್ತ ಆಡ್ಕೊಂಡು ಹೋಗ್ತದವ್ರ ಕಣೆ. ಈ ಕಡೆ ವೀಣಾ ಸ್ಟೋರ್ಸ್ ಅಲ್ಲಿ ಶಾವ್ಗೆ, ರಾಘವೇಂದ್ರ ಸ್ಟೋರ್ಸ್ ಅಲ್ಲಿ ಹೋಳಿಗೆ, ವಿದ್ಯಾರ್ಥಿ ಭವನದಲ್ಲಿ ದೋಸೆ, ಅವೆಲ್ಲ ಹೇಗ್ ಫೇಮಸ್ಸು ಅದೇ ತರ ಕಡೆ ಈ ಸ್ವಾಮೀಜಿ ತಾಯ್ತ ಅಂದ್ರೆ ಅಷ್ಟೇ ಫೇಮಸ್ಸು.
ಅಮ್ಮ, ಸ್ವಾಮೀಜಿಗಳು ಕಳಿಸ್ತೀವಿ.
ಹಾ ಹಾ ಬರ್ತೀವಿ ಬರ್ತೀವಿ ಸ್ವಾಮಿಗಳೇ.
ಹೇಳಿ, ಏನ್ ನಿಮ್ ಸಮಸ್ಯೆ? ಏನ್ ಸಮಸ್ಯೆ ಅಂತ ಕೇಳಿದ್ರೆ ಅಳ್ತಾ ಇದೀರಲ್ಲ ತಾಯಿ, ಹೇಳಿ ಸಮಸ್ಯೆ ಏನು?
ನಾನು ನನ್ ಮಗನ ಕಷ್ಟಪಟ್ಟು ಓದಿಸಿ ದೊಡ್ಡ ವ್ಯಕ್ತಿನ ಹಾಗೆ ಮಾಡ್ದೆ. ಅವನ್ನ ದೊಡ್ಡ ಶ್ರೀಮಂತರ ಮನೆಗೆ ಕೊಟ್ಟು ಮದುವೆ ಮಾಡಿಸ್ಬೇಕು ಅಂತ ಆಸೆ ಪಟ್ಟಿದ್ದೆ. ಅದೇ ಜೇಡ್ರು ಬಲೆಯಲ್ಲಿ ಸೊಳ್ಳೆ ಸಿಕ್ಕಾಕೊಂಡ ಹಾಗೆ ಒಬ್ರು ಚಿರುಕಲು ಸಿಂತಾಮಣಿ ನಮ್ ಮನೆಗೆ ಒಕ್ಕರ್ಸ್ಕೊಂಡ್ಬಿಟ್ಲು.
ಓಹೋ,
ನಾನು ಮಲೇಷಿಯನ್ ಪ್ರಾಡಕ್ಟು, ನನ್ನ ಹತ್ರ ಬೇಜಾನ್ ದುಡ್ಡಿದೆ ಅಂತ ನಮಗ್ ಸುಳ್ಳು ಹೇಳಿ ಮೋಸ ಮಾಡಿ ನನ್ ಮಗನ ಮದುವೆ ಮಾಡ್ಕೊಂಡ್ಬಿಟ್ಲು.
ಓಹೋ, ಮದುವೆ ಆದ ಮೇಲೆ ಮೋಸದ ದಾರಿ ನಿಮ್ಮ ಮಗನಿಗೆ ಅನ್ಯಾಯ, ಏನಾದ್ರೂ ಅಕ್ರಮ?
ಹ್ಮ್. ಅಯ್ಯಯ್ಯಯ್ಯೋ, ಹಾಗೆಲ್ಲ ಏನೂ ಇಲ್ಲ. ಅವಳು ಸುಳ್ಳು ಹೇಳಿ ನನ್ನ ಮಗನ್ನ ಮದುವೆ ಮಾಡ್ಕೊಂಡಿದ್ದಾಳೆ ಅಷ್ಟೇ.
ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡುವಂತ ದೊಡ್ಡವರೇ ಹೇಳಿದಾರಲ್ಲಮ್ಮ.
ಅಯ್ಯೋ ಸ್ವಾಮಿಗಳೇ, ನಾನು ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೇನೆ ದೊಡ್ಡ ವಯಸ್ಸವ್ರ ಮಾತನ್ನ ಕೇಳಲೇಬಾರ್ದು ಅಂತ ತೀರ್ಮಾನ ಮಾಡ್ಬಿಟ್ಟಿದ್ದೆ. ನಮಗ್ ಮೋಸ ಮಾಡ್ದವಳು ನಮ್ ಮನೇಲಿ ಇರಬಾರ್ದು ಅಷ್ಟೇ.
ಹೋಗು ಅಂತ ಹೇಳುವುದಲ್ಲ,
ಅಯ್ಯೋ, ನಮ್ಮ ಮನೆಯವರೆಲ್ಲ ಅವಳು ಕಾವಲ್ ಬಿದ್ದಿದ್ದಾರೆ. ಏನೋ ಆಗಿದ್ದಾಗೋಯ್ತು, ನೀನೇ ಅನ್ಸರ್ಸ್ಕೊಂಡು ಹೋಗು ಅಂತ ನನ್ ಮೇಲೆ ರೇಗ್ತಿದ್ದಾರೆ.
ತಪ್ಪೇನಮ್ಮ, ಆಗಿದ್ದಾಗೋಗಿದೆ. ಮಗ ಸೊಸೆ ಚೆನ್ನಾಗಿರ್ಲಿ ಬಿಡಿ.
ಅಯ್ಯಯ್ಯೋ, ನೀವೇನ್ ಸ್ವಾಮಿಗಳೇ, ನೀವು ಅವ್ರ ತನನೇ ಮಾತಾಡ್ತಿದ್ದೀರಾ? ಅವಳು ನನ್ನ ಮಗನ್ ಜೊತೆ ಇರಬಾರ್ದು. ನನ್ನ ಮಗನ್ಗೆ ಶ್ರೀಮಂತರ ಮನೆ ಹುಡುಗಿನ್ ತಂದು ಮದುವೆ ಮಾಡಿಸ್ತೀನಿ ನಾನು.
ಹ್ಮ್, ಮಕ್ಳೇನಾದ್ರೂ ಇದಾರೇನಮ್ಮ?
ಅಯ್ಯೋ ಇಲ್ಲ, ವಂಶೋದ್ಧಾರ ಮಾಡ್ತಾರೆ ಅಂತಾನೆ ನಮ್ಮನೆ ವಂಶೋದ್ಧಾರಕನ ಅವಳು ಕೊಟ್ಟು ಮದುವೆ ಮಾಡಿದ್ದು.
ಬರೀ ಮೋಸ ಅಷ್ಟೇ. ಅದಕ್ಕೆ ಹೇಗಾದ್ರೂ ಮಾಡಿ ಅವರಿಬ್ಬರನ್ನು ದೂರ ಮಾಡ್ಬಿಡ್ಬೇಕು ಅಷ್ಟೇ.
ಆಯ್ತು, ಇರಿ. ಇದನ್ನ ನಿಮ್ಮ ಮಗನ ಬಲಗೈ ತೋಳಕ್ ಕಟ್ಟಬೇಕು. ದಿನ ದಿನ ಅವನು ಹೆಂಡತಿ ಸಾವಾಸದಿಂದ ದೂರ ಆಗ್ತಾನೆ.
ತಾಯ್ತ ಮಾಡೋ ಕೆಲ್ಸನ ಈ ತಾಯಿನೇ ಮಾಡ್ಬಿಟ್ಟಿದ್ದಾಳೆ ಸ್ವಾಮಿ. ಗಂಡ ಹೆಂಡತಿನ ಒಟ್ಟಿಗೆ ಇರಕ್ಕೆ ಬಿಡಲ್ಲ ಅವಳು. ಸುಮ್ಮನೆ ನೀನು ನೀರು ಕೊಡಿ.
ತುಂಬಾ ಪವರ್ಫುಲ್ ತಾಯ್ತ. ಇದನ್ನ ಯಾವುದೇ ಗಂಡ್ಸ್ ಕಟ್ಕೊಂಡ್ರು ಹೆಂಡತಿಯಿಂದ ದೂರ ಆಗ್ತಾನೆ. ಹುಷಾರ್.
ಆಯ್ತು ಸ್ವಾಮಿಗಳೇ, ನಾವೇನ್ ಬರ್ತೀವಿ. ತುಂಬಾ ಉಪಕಾರ ಆಯ್ತು, ಬರ್ತೀವಿ. ಬಾರೆ ಬಾ ಬಾ, ನಡಿ ಬರ್ತೀವಿ.
ಕೂತ್ಕೊಳ್ರಿ ಕೂತ್ಕೊಳ್ರಿ.
ಯಾಕೆ ಸ್ವಾಮಿಗಳೇ, ಏನಾಯ್ತು?
ದುಡ್ಡು ಕೊಟ್ಟು ಹೋಗ್ತಾಯಿ, ಇದೇನ್ ಫ್ರೀ ಸರ್ವಿಸ್ ಅನ್ಕೊಂಡ್ರ?
ಅದು ಖುಷಿಗೆ ತಲೆನೇ ಓಡ್ಲಿಲ್ಲ ಸ್ವಾಮಿಗಳೇ.
ಹೌದೌದು, ಕಾಲುಗಳು ಮಾತ್ರ ಓಡೋದಕ್ಕೆ ರೆಡಿ ಆಗಿದೆ ಅಲ್ಲ? ಅಲ್ಲಮ್ಮ, ಡೈವೋರ್ಸ್ ಅಂತ ಕೋರ್ಟ್ಗೆ ಹೋಗಿದ್ದಿದ್ರೆ ಜೀವನಾಂಶ ಅಂತ ಲಕ್ಷ ಲಕ್ಷ ಕೊಡ್ಬೇಕಾಗಿರ್ತಿತ್ತು. ಆದ್ರೆ ನನಗಿಲ್ಲಿ ಸಾವಿರ ರೂಪಾಯಿ ಕೊಡ್ತಾ ಇದ್ದೀರ. ಸರಿ ಆಯ್ತು, ಓಟ್ ಬನ್ನಿ,
ಓಹೋ ಬರ್ತೀವಿ.
ಒಳ್ಳೇದಾಗಿ.
ಇದು ವರ್ಕ್ ಆಗ್ಲಿ, ಇವ್ರ ಹತ್ರನೇ ಬಂದು ಇನ್ನೂ ಅಂತ ತಗೋತೀನಿ. ಅದ್ಯಾಕೆ ಮನೇಲಿ ಇದ್ದಾಳಲ್ಲಮ್ಮ ಆ ಹೂ ಮೀನಾ, ಹೂವು ಮುಳ್ಳು ಎರಡನ್ನೂ ದೂರ ಮಾಡ್ಬಿಡ್ತೀನಿ. ಹೆಂಗೆ? ಮೀನಾ ಸೂರ್ಯ ಅಂತೂ ದೇವ್ರಂತ ಮಕ್ಕಳು ಕಣೆ, ಅವ್ರಿಗೆ ಮಾತ್ರ ಅನ್ಯಾಯ ಮಾಡ್ಬೇಡ್ವೆ. ಏ ಮಾಡಲ್ಲ ಕಣೆ. ಆ ರೋಹಿಣಿಗೆ ಲಾಟ ಕೊಡ್ಬೇಕಾದ್ರೆ ನಾನು ಇದ್ದೀನಿ ಅಂತ ಮಧ್ಯದಲ್ಲಿ ಬರೋಳೆ ಅವಳು. ಜೊತೆಗೆ ಅವಳು ನಮ್ಮ ಮನೆಗ್ ಬಂದ ದಿನದಿಂದ ನಮಗ್ ರಾವ್ ಪಡ್ಕೊಂಡು ಹೋಗಿದೆ. ಫ್ರಿಜ್ ತೆಗಿ ಹೂವ, ಹಾಸಿಗೆ ತೆಗಿ ಹೂವ ಮುತ್ತೆ. ರಾತ್ರಿ ಮಲಗಿ ಕಣ್ಣು ಬಿಟ್ಟು ಎದ್ದು ನೋಡ್ದೆ ಅಲ್ಲೂ ಹೂವ ಮುತ್ತೆ. ಹೂವ ಮುತ್ತೈದೆಯರಿಗೆ ಶ್ರೇಷ್ಠ ಕಣೆ, ಆದ್ರೆ ಹೂ ಮಾರೋ ಮೀನಾ ಅಲ್ಲ ಕಣಮ್ಮ. ಬಾಬಾ ಆಟ ಕಾಯ್ತದೆ, ಕ್ಯಾನ್ಸಲ್ ಮಾಡ್ಕೊಂಡು ಹೋಗ್ಬಿಟ್ಟವನು. ಒಂದ್ ನಿಮಿಷ ನಡಿ, ಬರ್ತೀನಿ. ಯಾಕೆ? ಲೊಕೇಶನ್ ಚೆನ್ನಾಗಿದೆ, ಒಂದ್ ಸೆಲ್ಫಿ ತಗೊಂಡ್ ಬರೋಣ ಅಂತ. ನಾನು ಬೇಡವೋ? ಬೇಡ ಬಿಡಮ್ಮ, ನಾವು ಸೆಲೆಬ್ರಿಟಿನೇ. ನೀನ್ ತಗೋ, ಅದೇನೋ ಸೆಲ್ಫಿ ತಗೋತೀನಿ ಅಂದಲ್ಲ, ತಗೋ. ಹ್ಮ್, ನಾನು ಹೋಗ್ತೀನಿ. ಹಲೋ ಆಂಟಿ. ರೋಹಿಣಿ, ನಾವ್ ಬಂದ್ ಕೆಲ್ಸ ಆಯ್ತು, ಹೊರಡ್ತಾ ಇದೀವಿ. ಅಯ್ಯೋ, ತಾಯ್ತಾ ತಗೊಂಡೇ ಬಿಟ್ರ ಅವರು? ಬಿಡ್ತಾಳ, ಕಾಯ್ತಾ ಇದ್ಲು.
ಸರಿ ಆಂಟಿ, ಒಂದ್ ಸಂಸಾರನ ಉಳ್ಸಿದ್ ಪುಣ್ಯ ನಿಮಗ್ ಬರುತ್ತೆ. ನಾನ್ ಹೋಗಿ ಆ ಸ್ವಾಮೀಜಿನ ಮೀಟ್ ಆಗ್ತೀನಿ.
ಸರಿನಮ್ಮ, ನನ್ ಕೈಲಾಗಿದ್ದ ಸಹಾಯ ನಾನ್ ಮಾಡಿದ್ದೀನಿ, ಇನ್ ಮಿಕ್ಕಿದ್ದು ನಿನ್ ಕೈಲಿದೆ. ಈಗ ನಾವು ಹೊರಟ್ವಿಮ್ಮ.
ಹಾ ಆಂಟಿ, ನೀವ್ ಅಲ್ಲಿಂದ ಹೊರಡ್ತಿದ್ದಾಗೆ ನಾನು ಅಲ್ಲಿಗೆ ಬರ್ತೀನಿ.
ಸರಿನಮ್ಮ.
ಓಕೆ.
ಹೇಳಿಮ್ಮ.
ನಾನು ರೋಹಿಣಿ ಅಂತ ಅಪಾಯಿಂಟ್ಮೆಂಟ್ ತಗೊಂಡಿದ್ದೆ.
ಬನ್ನಿ
ನಮಸ್ಕಾರ ಗುರುಜಿ.
ಏನಮ್ಮ ವಿಷಯ?
ಪ್ರಪಂಚದಲ್ಲಿ ಯಾವ ಹೆಣ್ಣು ಕೇಳದೆ ಇರುವಂತ ವಿಷಯನ ಕೇಳ್ತಾ ಇದ್ದೀನಿ, ತಿಳ್ಕೊಳ್ದೆ ಇದೊಂದು ಸಹಾಯ ಮಾಡ್ಕೊಡಿ.
ಹೇಳಮ್ಮ.
ತಾಯಿ ಮಗನ್ನ ದೂರ ಮಾಡ್ಬೇಕು, ಅದಕ್ಕೊಂದ್ ತಾಯ್ತ ಕೊಡ್ತೀರಾ?
ಅಮ್ಮ, ನಾವು ದೂರ ಇರೋರನ್ನ ಒಂದು ಮಾಡಿ ಪುಣ್ಯ ಕಟ್ಕೊಳ್ಳೋ ಕೆಲಸ ಮಾಡ್ಬೇಕು ಅಂತ ಕಾಯ್ತಾ ಇದ್ದೀನಿ. ನೀವೇನ್ರಮ್ಮ ತಾಯಿ ಮಗನ್ನ ದೂರ ಮಾಡ್ಬೇಕು ಅಂತ ಕೇಳ್ಕೊತಾ ಇದ್ದೀರಿ, ಏನ್ ಸಮಸ್ಯೆ?
ತುಂಬಾ ಆಸೆ ಪಟ್ಟು ನಾನು ಮದ್ವೆ ಆಗಿದ್ದೀನಿ. ಆದ್ರೆ ಅವ್ರ ತಾಯಿ ನನ್ ಗಂಡನಿಂದ ನನ್ನನ್ನ ದೂರ ಮಾಡ್ಬೇಕು ಅಂತ ಕಾಯ್ತಾ ಇದ್ದಾರೆ. ತಂದೆ ಇಲ್ದಿರೋ ಹೆಣ್ಮಗು ನಾನು. ಜೀವನದಲ್ಲಿ ಬರೀ ಕಷ್ಟನೇ ಅನುಭವಿಸಿದೀನಿ. ಈಗ ನನ್ ಗಂಡನೂ ನನ್ನಿಂದ ದೂರ ಆಗೋಗ್ಬಿಟ್ರೆ ನಾನು ಒಂಟಿಯಾಗೋಗ್ಬಿಡ್ತೀನಿ ಗುರುಜಿ.
ಓಹೋ, ನಿನ್ನ ಗಂಡ ನಿನ್ನನ್ನು ಬಿಟ್ಟು ಹೋಗ್ದಲೇ ಇರೋ ಹಾಗೆ ತಾಯ್ತ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆದ್ರೆ ತಾಯಿದೇ ಏನೋ ಸಮಸ್ಯೆ ಇದ್ದಾಗಿದೆ. ಆಯ್ತಮ್ಮ, ಒಂದ್ ತಾಯ್ತ ಕೊಡ್ತೀನಿ, ಅದನ್ನ ನಿನ್ನ ಗಂಡನ ಬಲ್ತೊಳಗೆ ಕಟ್ಬಿಡು.
ಹೀಗೆಲ್ಲ ನಾನು ಆಸೆ ಪಡೋದೇ ತಪ್ಪು ಸ್ವಾಮೀಜಿ. ಪ್ರಪಂಚದಲ್ಲಿ ಅತ್ಯಂತ ಶ್ರೇಷ್ಠವಾದ ಸಂಬಂಧ ಅಂತಂದ್ರೆ ಅದು ತಾಯಿ ಮಗನ್ ಸಂಬಂಧ. ಆದ್ರೆ ಆಗ್ತಿರೋ ಅನ್ಯಾಯನ ತಡೆಯೋದಕ್ಕೆ ಹೀಗೆಲ್ಲ ಮಾಡ್ತಿದ್ದೀನಿ. ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ.
ಸರಿ ತಪ್ಪುಗಳನ್ನ ನೋಡ್ಕೊಳ್ತಕ್ಕಂಥದ್ದು ಆ ದೇವ್ರಿಗೆ ಬಿಟ್ಟಿದ್ದಮ್ಮ. ಸರಿ, ಹೋಗ್ಬಿಟ್ ಬಾ, ಎಲ್ಲ ಒಳ್ಳೇದಾಗತ್ತೆ. ಫೀಸ್ ಕೊಡೋದು ಮಾತ್ರ ಮರಿಬೇಡಿ.
ಬರ್ತೀನಿ ಗುರುಗಳೇ.
ಒಳ್ಳೇದಾಗ್ಲಿ.
ಶ್ರೀನಿವಾಸ ಗೋವಿಂದ ವೆಂಕಟರಮಣ ಗೋ-
ಏ ಮೀನಾ, ಮೀನಾ ಎಲ್ಲಿದ್ಯಾ?
ಇಲ್ಲ, ಅಡ್ಗೆ ಮನೇಲಿ ಇದೀನ್ರಿ.
ಅಲ್ಲಿದ್ಯಾ? ಬಂದೆ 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 ಬಂದೆ. ಹಾ. ಓ ಓ ಬಿಸಿ ಬಿಸಿ ನೀನು. ಓ ಸರಿ, ಆ, ಇದು ದೇವಸ್ಥಾನದಲ್ಲಿ ನಿನಗೋಸ್ಕರ ಅರ್ಚನೆ ಮಾಡಿಸಿ ತಗೊಂಬಂದಿದ್ದೀನಿ, ತಗ.
ಹಿಟ್ ಕಳಿಸ್ತಿಲ್ವಾ? ಕೈ ಖಾಲಿ ಇಲ್ಲ.
ಕೈ ಕಾಲು ಇಲ್ದಿದ್ರೆ ಅಂತೆ ಹಣೆ ನೋಡು, ಬೇಜ್ ಬೇಜಾನ್ ಜಾಗ ಇದೆ. ಹಾ? ನೀನ್ ಹಣೆ ಮೇಲೆ ಇಂಡಿಯಾ ಕರ್ನಾಟಕ ಮ್ಯಾಪ್ ಹಾಕ್ಬಿಟ್ಟು ನಾಗರಬಾವಿ ರೂಟ್ ಮ್ಯಾಪ್ ಹಾಕ್ಬಿಡ್ಬೋದು, ಅಷ್ಟು ಜಾಗ ಇದೆ.
ಇರು, ನಾನೇ ಇಟ್ಬಿಡ್ತೀನಿ.
ಎಲ್ಲಿ ಈ ಕಡೆ ತಿರ್ಗ, ಇದು ನಿಮಿಷ.
ರೀ, ತುಂಬಿದ ಕುಟುಂಬ, ನಾಲ್ಕು ಜನ ಇರ್ತಾರೆ.
ಏನು
ಏನ್ ನಿಮ್ದು, ಯಾಕೆ ಇಷ್ಟೊಂದು ವಯ್ಯಾರಗಳು ಮಾಡ್ತಿರೋದು?
ಇದೊಳ್ಳೆ ಸರಿ ಹೋಯ್ತಲ್ಲ
ಅಲ್ವೇ? ಸಾವಿರಾರು ಜನ ಮುಂದೆನೆ ಕುಂಕುಮ ಇಟ್ಟಿದ್ದೀನಿ ನಾನು, ಆವಾಗಲೇ ಏನು ಹೆದರ್ಕೊಳ್ಳಿಲ್ಲ. ಇನ್ನು ಈ ಮನೇಲಿರೋ ಮೂರು ಮುಕ್ಕಾಲು ಜನ ಟೆನ್ಷನ್ ಆಗ್ತೀರಾ? ಅವಾಗೆ ಸರಿ, ಇದನ್ನ ಎಲ್ಲಿಡ್ಲಿ ಹೇಳು?
ಆ ದೇವ್ರ ಮೇಲೆ ಇಡಿ, ಬೆಳಗ್ಗೆ ಎಲ್ರಿಗೂ ಕೊಟ್ಬಿಡ್ತೀನಿ.
ಹಂಗ ಆಗ್ಬೋದು.
ಏ ಮೀನಾ ಬಾರ ಇಲ್ಲಿ ಮೀನಾ.
ಆ ಏನ್ರಿ?
ಅರೆ ಏನೇ ಅದು?
ಏನು?
ಓ, ಅಂದ್ರೆ ನಿಂಗ್ ದೇವಸ್ಥಾನಕ್ಕೆ ಹೋಗಿದ್ದಿಲ್ಲ, ಅಲ್ಲಿಂದ ಏನಾದ್ರು ತಗೊಂಬಂದ್ಯಾ?
ದೇವಸ್ಥಾನದಿಂದ ನಾನು ಹೂ ಮಾತ್ರ ತರೋದು, ಇದ್ಯಾರೋ ಬೇರೆ ತಂದಿರ್ಬೇಕು.
ಓಹೋ, ಅಂದ್ರೆ ಸಕ್ಕರೆ ತಂದಿರ್ಬೇಕು ಅಪ್ಪಯ್ಯಗೋಸ್ಕರ. ಆ ಲೇ ಮೀನಾ, ನೀನ್ ಏನೇ ಹೇಳು, ನಮ್ ರಂಗನಾಯಕಿ ರಂಗಪ್ಪನ ವಿಷಯದಲ್ಲಿ ಸಾಕಾತ್ ಒಳ್ಳೆಯವರು ಕಣೆ. ಹ್ಮ್, ತನು ಮನ ಧನ ಎಲ್ಲ ಪಣಕ್ಕಿಟ್ಬಿಡ್ತಾರೆ. ಇರು, ಆ, ಅದನ್ನ ನಾನೇ ನನ್ನ ಕೈಯಲ್ಲಿ ಅಪ್ಪನ್ ಕಟ್ಬಿಡ್ತೀನಿ.
ರೀ, ಅವ್ರು ತಂದಿದ್ರೆ ಅವರೇ ಕೊಡಲ್ವಾ?
ಏ, ನಿನಗ್ ಗೊತ್ತಾಗೋದಿಲ್ಲ, ಸುಮ್ನೆ ರೇ, ಮರ್ತೋಗ್ಬಿಟ್ಟಿರ್ತಾರೆ. ಆ, ಇರೋ ಅಭಯ, ಓ ಅಭಯ, ಅಪ್ಪ ಅಭಯ, ಅಭ ಎಲ್ಲಿದ್ಯಾ? ಏ, ಏನು ಏನು ಯಾಕು ಯಾಕು ನಿಂಗೆ ಕೇಳ್ಸ್ಕೊತೀಯ? ಏನಾಯ್ತಪ್ಪ? ಕಣ್ ಮುಚ್ಕೊಂಡು ಕೈ ಮುಂದೆ ಮಾಡು. ಯಾಕೋ ವಿಷಯ ಇದೆ, ಬಡವ್ರ ಪಾಲಿಗೆ ಬಂಗಾರದ ಬಳೆ ಇದ್ದಂಗಿದು. ಹಾ, ಸುಮ್ನೆ ಕೈ ಮುಂದೆ ಮಾಡು, ಕೈ ಮುಂದೆ ಮಾಡಿ ಹೇಳ್ತೀನಿ.
ಅಯ್ಯೋ ಶಿವನೇ,
ಹ್ಮ್ ನಿನಗೆ ಯಾವಾಗಿಂದ ಬಂತು ಈ ಹುಚ್ಚೆಲ್ಲ?
ನಿನಗೆ ಒಳ್ಳೇದಾಗತ್ತೆ ಕಣಪ್ಪ.
ಅಯ್ಯೋ ಮಾವ, ಇದನ್ನ ಇವ್ರು ತಂದಿಲ್ಲ, ಅತ್ತೆ ತಂದಿರ್ಬೋದು.
ನಿನ್ನ ಮೇಲೆ ಲವ್ಸ್ ಕಣಪ್ಪ, ಲವ್ಸ್. ಮಾತು ಸಿರಿಮದ್ದು, ಆದ್ರೆ ಮನಸ್ಸು ಸಿಹಿ ಲಡ್ಡು. ಅಬ್ಬೋ, ನಿನಗೆಲ್ಲ ಒಳ್ಳೇದಾಗತ್ತೆ.
ಅರವತ್ತು ವರ್ಷ ನಿರಂತರವಾಗಿ ನಡೆದಿರೋ ಹೃದಯ ಕಣೋ ಇದು. ಈ ಹೃದಯಕ್ಕೆ ವಿರಾಮ ಅನ್ನೋದು ಸಿಗೋವರೆಗೂ ರಾಮ ರಾಮ ಅಂತಿರೋದೇ ಒಳ್ಳೇದಲ್ವೇನೋ?
ಆ, ಅದೇ ಮತ್ತೆ ಈ ಜೀವ ಜೈ ಚಿರಂಜೀವ ಅನ್ಕೊಂಡು ಒಂದ್ ಎರಡ್ ಮೂರ್ ಸಾವಿರ ವರ್ಷ ಬದುಕ್ಬಿಡು.
ಚೋಳರು ಕದಂಬರು ಕಟ್ಟಿದ ದೇವಸ್ಥಾನ ಏನೋ ಸಾವಿರಾರು ವರ್ಷ ನಿಂತಿರೋದಕ್ಕೆ.
ತಾಯ್ತಾ ಕಟ್ಟಿಲ್ವಾ? ಇರ್ತೀಯ ಬಿಡು, ಟೆನ್ಷನ್ ಆಗ್ಬೇಡ.
ಯಾ ಯಾವ ತಾಯ್ತಾನ ಇದು?
ಓ, ಇದ ದೇವ್ರ ಮೇಲೆ ಇಟ್ಟಿತ್ತು. ಅಪ್ಪ ಹಿಂಗ್ ಒಳ್ಳೇದಾಗಬೇಕು ಅಂತ ತಗೊಂಬಂದ್ ಕಟ್ಬಿಟ್ಟೆ. ನನಗ್ ಗೊತ್ತು, ಇದು ನೀನೇ ತಾನೇ ತಗೊಂಬಂದ್ ಇಟ್ಟಿದ್ದು.
ಇದನ್ನ ನಿಮ್ಮ ಮಗನ ಬಲಗೈ ತೋಳಕ್ಕೆ ಕಟ್ಟಬೇಕು. ದಿನ ದಿನ ಅವನು ಹೆಂಡತಿ ಸಾವಾಸದಿಂದ ದೂರ ಆಗ್ತಾನೆ.
ಅಯ್ಯಯ್ಯಯ್ಯಯ್ಯೋ, ತೆಗಿಯೋದನ್ನ ಸುಳಿ ತೆಗಿಯೋ.
ಅಯ್ಯೋ, ಅಪ್ಪಂಗ್ ಒಳ್ಳೇದಾಗ್ಲಿ ಅಂತ ತಾನು ಕಟ್ಟಿರೋದು, ಅಪ್ಪನ ಕೈಲೇ ಇರ್ಲಿ ಬಿಡು.
ಓ, ನಿನಗೆ ಬಂದಿರೋದು ಕರ್ಮ. ಬಿಚ್ಚ ಅದನ್ನ, ಬಿಚ್ಚ.
ಏಯ್, ಏಯ್, ಆಗಲ್ಲ. ಏ, ಅದನ್ನೇ ಬಿಚ್ಚ ಹೋಗ್ತೀಯ? ಏ, ಏನಪ್ಪ ನೀನು?
ಒಂದು ದಾರದಿಂದ ಇನ್ನೇನು ಒಳ್ಳೇದಾಗುತ್ತೆ ನಂಗೆ, ಬಿಡ ಬಿಟ್ಟ.
ಅಯ್ಯೋ, ಸುಮ್ಮನೆ ಇರಪ್ಪ, ಆಗೋದಿಲ್ಲ.
ಏ,
ಬಿಚ್ಚು ಅದನ್ನ, ಬಿಚ್ಚು.
ಏ, ಅಪ್ಪನ ಕೈಲಿ ಇನ್ನೇನ್ ಹೇಳ್ತಾ ಅಲ್ವಾ? ಅಯ್ಯೋ, ನಿಂಗ್ ನೋಡಿ ಬಿಡ, ಬಿಡ, ತೆಗೆ ಬಿಡಲ್ಲ ಅಂತ.
ಅದನ್ನ ಅಂತ ಹೇಳಿದ್ರೆ ಕೇಳ್ಬೇಕು.
ಆಯಾ ಬೇಡ.
ಬಿಚ್ಚು. ಅಯ್ಯೋ, ಮನೆ ಬಂದಿರೋದು ಕಣೋ. ಏನ್ ಯೋಚನೆ ಮಾಡ್ತಿದ್ದೀರಿ?
ಈ ಮನೆಯಲ್ಲಿ ಉಲ್ಟಾ ಪುಲ್ಟಾ ಪಿಕ್ಚರ್ಗಿಂತ ಬಲೇ ಟ್ವಿಸ್ಟ್ಗಳಾಗ್ತಿದೆಯಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ.
ಅಂದ್ರೆ?
ಸಕ್ಕರೆ ದೇವಸ್ಥಾನದಿಂದ ತಾಯಿ ತಾತ ತಗೊಂಡ್ ಬಂದಿದ್ದೆ ಯಾಕೆ?
ಅವರೇ ಹೇಳಿದ್ರಲ್ಲ ರೀ, ಮೊದಲನೇ ಮಗ ಮನೋಜ, ಅವ್ರಿಗೆ ಮೊದ್ಲು ಮಗು ಆಗ್ಬೇಕಂತ.
ಅಲ್ಲೇ ಇರೋದು ವ್ಯತ್ಯಾಸಗಳು. ಆ ಗುಂಗುರಮ್ಮನ ನೋಡಿದ ತಕ್ಷಣ ಅವನ್ನ ನೋಡಿದ ಮುಂಸಿ ತರ ಆಡ್ತಾ ಇದೆ ಈ ಸಕ್ಕರೆ. ಗಂಡ ಎಂಡ್ರನ್ನ ಮಾತಾಡಕ್ಕೂ ಬಿಡ್ತಿಲ್ಲ, ಆ ಒಮ್ಮನ್ನ ಈ ಮನೇಲಿರೋದಕ್ಕೂ ಒಪ್ತಿಲ್ಲ. ಹಂಗಿದ್ದಾಗ ಗಂಡ ಎಂಡ್ರಿಗೆ ಇಬ್ರಿಗೂ ಮಕ್ಕಳಾಗ್ಲಿ ಅಂತ ಅರಕೆ ಹೊತ್ಕೊಂಡು ತಾಯ್ತ ಎತ್ಕೊಂಡ್ ಬರ್ತಾ ಇದು, ಆ, ಅದನ್ನ ಹೇಳು.
ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ.